ಇಂದು ನಾವು ಕುಸ್ಲಕ್ಕಿಯಿಂದ ರುಚಿಕರವಾದಂತಹ ತಂಬಿಟ್ಟನ್ನು ಹೇಗೆ ಮಾಡೋದು ನೋಡೋಣ. ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪು ಕುಸ್ಲಕ್ಕಿ, ಮುಕ್ಕಾಲು ಕಪ್ಪು ಬೆಲ್ಲ, ಕಾಲು ಕಪ್ಪು ಕಡಲೆ ಬೀಜ, ಕಾಲು ಕಪ್ಪು ಹುರುಗಡಲೆ, ನಾಲ್ಕರಿಂದ ಐದು ಪೀಸು ಬಾದಾಮಿ ಮತ್ತು ಗೋಡಂಬಿ, ಕಾಲು ಕಪ್ಪು ಒಣ ಕೊಬ್ಬರಿ ತುರಿ, ಒಂದು ಸ್ಪೂನು ಬಿಳಿ ಎಳ್ಳು, ಎರಡು ಮೂರು ಏಲಕ್ಕಿ ಪುಡಿ, ಮೂರು ನಾಲ್ಕು ಸ್ಪೂನು ತುಪ್ಪ. ಮೊದಲಿಗೆ ಬಾಣಲೆಗೆ ಕುಸ್ಲಕ್ಕಿಯನ್ನು ಹಾಕಿ ಕೆಂಪಗೆ ಹುರಿದು ಮಿಷಿನ್ನಲ್ಲಾದರೂ ಪುಡಿ ಮಾಡ್ಕೋಬೋದು ಅಥವಾ ಮಿಕ್ಸಿ ಜಾರ್ನಲ್ಲಾದರೂ ಹಾಕಿ ಪುಡಿ ಮಾಡಿ ಇಟ್ಕೋಬೋದು. ಮತ್ತು ಅದೇ ಬಾಣಲೆಗೆ ಕಡಲೆ ಬೀಜವನ್ನು ಹಾಕಿ ಕೆಂಪಾಗಿ ಹುರಿದು ಅದನ್ನು ಕ್ಲೀನ್ ಮಾಡಿ ಇಟ್ಕೋಬೇಕು. ಮತ್ತು ಅದೇ ಬಾಣಲೆಗೆ ಹುರುಗಡಲೆ ಹಾಕಿ ಕೆಂಪಾಗಿ ಹುರಿದು ಇಟ್ಕೊಳ್ಳಿ. ಬಾಣಲೆಗೆ ಒಂದು ಸ್ಪೂನು ತುಪ್ಪ ಹಾಕಿ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಿ ಕೆಂಪಾಗಿ ಹುರಿದು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಸಪ್ರೇಟಾಗಿ ಹುರಿದು ತೆಗೆದಿಟ್ಕೋಬೇಕು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಒಂದು ಸ್ಪೂನು ನೀರು ಹಾಕಿ, ಒಂದು ಸ್ಪೂನು ಒಂದು ಸ್ಪೂನು ಅಥವಾ ಒಂದು ಚಿಕ್ಕ ಲೋಟದಲ್ಲಿ ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ ಕರಗಿಸಿಟ್ಕೊಳ್ಬೇಕು. ಪಾಕ ಮಾಡೋದು ಬೇಡ, ಕರಗಿಸಿಟ್ಕೊಂಡ್ರೆ ಸಾಕು. ಒಂದು ದೊಡ್ಡ ತಟ್ಟೆಗೆ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂತಹ ಕುಸ್ಲಕ್ಕಿ ಪುಡಿ, ಆಮೇಲೆ ಕಡಲೆ ಬೀಜ, ಹುರ್ಗಡ್ಲೆ ಪುಡಿ, ಹುರ್ಗಡ್ಲೆ, ಒಣ ಕೊಬ್ಬರಿ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಉಳಿದಿರುವಂತಹ ಎರಡು ಸ್ಪೂನು ತುಪ್ಪ ಹಾಕಿ ಬೆಲ್ಲದ ನೀರನ್ನು ಹಾಕಿ ಚೆನ್ನಾಗಿ ಕಲಸು ಕಲಸಿ ಈ ಥರ ಉಂಡೆ ಮಾಡಿ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಮಾಡಿರುವಂಥ ಉಂಡೆಗಳಲ್ಲಿ ಒಟ್ಟು ಹದಿನೈದು ಉಂಡೆಗಳಾಗಿವೆ. ಈಗ ನೋಡೋಕ್ಕೂ ಚೆನ್ನಾಗಿದೆ, ರುಚಿಯಾಗಿರುತ್ತೆ. ಈಗ ನಾನು ಅದನ್ನು ಪುಡಿ ಮಾಡಿ ಪೀಸ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಓಪನ್ ಆಗುತ್ತೆ. ಇದು ನಾನು ನಿನ್ನೆ ಮಾಡಿದ್ದು ತಂಬಿಟ್ಟನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಮಾಡಿ ಒಂದು ದಿವಸ ಆದರೂ ಕೂಡ ಅದು ಗಟ್ಟಿಯಾಗಿಲ್ಲ, ಕ್ಲೀನಾಗಿ ನಾವು ಬಿಡಿಸ್ಬೋದು ಅದನ್ನು. ನೋಡಿ, ಈ ಥರ ರುಚಿ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸರಿ ರುಚಿ ನೋಡಿ ಹೇಗೆ.